ಎಸ್, ಇನ್ನು ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಇಂದಿಗೆ ಎರಡೂವರೆ ವರ್ಷ ಪೂರ್ಣಗೊಂಡಿದೆ. ಸಿಎಂ ಸಿದ್ದರಾಮಯ್ಯ ಮುಖ್ಯಮಂತ್ರಿಯ ಗದ್ದುಗೆ ಅಂದ್ರೆ ಸಿಎಂ ಪಟ್ಟ ಏರ್ದಾಗಿನಿಂದಲೂ ಕೂಡ ಪವರ್ ಶೇರಿಂಗ್ ವಿಚಾರ ಚರ್ಚೆ ಆಗ್ತಲೇ ಇದೆ. ಇತ್ತ ಫಿಫ್ಟಿ ಫಿಫ್ಟಿ ಶೇರಿಂಗ್ ಪಾಲಿಟಿಕ್ಸ್ ಅಂತ ಬಿಜೆಪಿಯವರು ವ್ಯಂಗ್ಯವಾಡ್ತಲೇ ಇದ್ದಾರೆ. ಎರಡೂವರೆ ವರ್ಷದ ಬಳಿಕ ಸಿದ್ದರಾಮಯ್ಯ ಸಿಎಂ ಕುರ್ಚಿ ಬಿಡ್ತಾರೆ, ಡಿ ಕೆ she ಪಟ್ಟಕ್ಕೇರ್ತಾರೆ ಎನ್ನುವ ಮಾತು ಕೇಳಿ ಬಂದಿತ್ತು. ಅದರಂತೆ ಸಿಎಂ ಸ್ಥಾನಕ್ಕೇರಲು ಡಿ ಕೆ ಶಿವಕುಮಾರ್ ಕೂಡ ನಾನಾ ಪ್ರಯತ್ನ ಮಾಡ್ತಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಡಿ ಕೆ ಬ್ರದರ್ ಮಾಜಿ ಸಂಸದ ಸುರೇಶ್ ಅವರು ಸಿದ್ದರಾಮಯ್ಯ ಕೊಟ್ಟ ಮಾತು ತಪ್ಪಲ್ಲ ಎನ್ನುತ್ತಾ ಮಾರ್ಮಿಕವಾಗಿ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಪವರ್ ಶೇರಿಂಗ್ ಜಟಾಪಟಿ ಜೋರಾಗಿದೆ. ಬೆಂಗಳೂರಿನಲ್ಲಿ ಮಾತನಾಡಿದ ಮಾಜಿ ಸಂಸದ ಡಿ ಕೆ ಸುರೇಶ್ ನಯವಾದ ಮಾತಿನಲ್ಲಿಯೇ ಸಿಎಂ ಸಿದ್ದರಾಮಯ್ಯ ಅವರನ್ನ ಕುಟುಕಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಸಿದ್ದರಾಮಯ್ಯ ಅವರಿಗೂ ಕೂಡ ಜವಾಬ್ದಾರಿ ಇದೆ, ಕೊಟ್ಟ ಮಾತಿನಂತೆ ನಡೆಯುತ್ತಾರೆ ಅಂತ ಡಿ ಕೆ ಸುರೇಶ್ ಮಾರ್ಮಿಕವಾಗಿ ನುಡಿದಿದ್ದಾರೆ. ಹಿಂದಿನ ಸರ್ಕಾರ ಕೂಡ ಮಾತಿನ ಪ್ರಕಾರವೇ ಸಿದ್ದರಾಮಯ್ಯ ನಡೆಸಿದ್ದಾರೆ. ಈಗಿನ ಸರ್ಕಾರದಲ್ಲಿ ಕೂಡ ಕೊಟ್ಟ ಮಾತಿನಂತೆ ನಡೆದುಕೊಳ್ತಾ ಇದ್ದಾರೆ. ಮುಂದೆಯೂ ಕೂಡ ಕೊಟ್ಟ ಮಾತಿನ ಪ್ರಕಾರವೇ ನಡೆದುಕೊಳ್ತಾರೆ. ನನ್ನ ಅಣ್ಣನಿಗೆ ಅದೃಷ್ಟ ಇದ್ರೆ ಸಿ ಎಂ ಆಗ್ತಾರೆ, ಇದಕ್ಕೆಲ್ಲ ಹೈಕಮಾಂಡ್ ಸೂಕ್ತ ಉತ್ತರ ನೀಡುತ್ತೆ ಅಂತ ಡಿ ಕೆ ಸುರೇಶ್ ಭರವಸೆಯ ಮಾತನ್ನ ಆಡಿದ್ದಾರೆ. ನಾನು ಎಲ್ಲದಕ್ಕೂ ಸಾಕ್ಷಿ, ನಾನು ಕಾಂಗ್ರೆಸ್ ಕಾರ್ಯಕರ್ತ, ನಾನೊಬ್ಬನೇ ಅಲ್ಲ. ದೆಹಲಿಯಲ್ಲಿ ಎರಡೂವರೆ ವರ್ಷದ ಹಿಂದೆ ಏನು ತೀರ್ಮಾನ ಆಗುತ್ತೆ ಎಂಬ ಕುತೂಹಲ ಇತ್ತು. ನಾಲ್ಕು ಗೋಡೆಯ ಮಧ್ಯೆ ನಡೆದ ಮಾತುಕತೆಯಲ್ಲಿ ವರಿಷ್ಠರು ಮಾಡಿದ ತೀರ್ಮಾನ ಅದು. ಅಧಿಕಾರ ಹಂಚಿಕೆ ಬಗ್ಗೆ ವರಿಷ್ಠರಿಗೆ ಕೇಳಬೇಕು, ವರಿಷ್ಠರನ್ನ ಹುಡುಕಿ ನಿಮ್ಮ ಕೈಗೆ ಸಿಕ್ಕೇ ಸಿಗ್ತಾರೆ, ಇದರ ಬಗ್ಗೆ ಹೈಕಮಾಂಡ್ ಸ್ಪಷ್ಟತೆ ಕೊಟ್ಟೇ ಕೊಡ್ತಾರೆ ಅಂತ ಡಿ ಕೆ ಸುರೇಶ್ ಶಾಕಿಂಗ್ ಹೇಳಿಕೆಯೊಂದನ್ನು ನೀಡಿದ್ದಾರೆ. ನನಗೆ ಅಣ್ಣ ಸಿ ಎಂ ಆಗಲಿ ಎನ್ನುವ ಆಸೆ ಇದೆ, ಆದರೆ ಮನವಿ ಏನಿಲ್ಲ. ಎಲ್ಲಿಯವರೆಗೆ ಡಿ ಕೆ ಶಿವಕುಮಾರ್ ಅಧ್ಯಕ್ಷರಾಗಿರುತ್ತಾರೋ ಅವರ ನೇತೃತ್ವದಲ್ಲಿಯೇ ಚುನಾವಣೆ ನಡೆಯುತ್ತೆ. ಎಲ್ರಿಗೂ D K she C M ಆಗಲಿ ಎಂಬ ಆಸೆ ಇದೆ. ಸಿ ಎಂ ಆಗಲಿ ಡಿ ಸಿ ಎಂ ಆಗಲಿ ಎಲ್ಲರೂ ಕೂಡ ಹೈಕಮಾಂಡ್ ಆದೇಶ ಪಾಲನೆ ಮಾಡ್ತಾರೆ ಅಂತ ಡಿ ಕೆ ಸುರೇಶ್ ಮಾರ್ಮಿಕವಾಗಿ ನುಡಿದಿದ್ದಾರೆ. ನೋಡಿ, ಇದು ಕಾಂಗ್ರೆಸ್ ಪಾಳೆಯದ ವಿಚಾರ. ಕಾಂಗ್ರೆಸ್ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆಜಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ವಾಡ್ರಾ, ಜೈರಾಮ್ ರಮೇಶ್ ಮತ್ತು ಸುರ್ಜೇವಾಲಾ ಇವರೆಲ್ಲರೂ ಹೈಕಮಾಂಡ್ನ ನಾಯಕರು. ಸಿದ್ದರಾಮಯ್ಯ ಸರ್ಕಾರ ಏನು ಇದು ಒಂದು ಎರಡೂವರೆ ವರ್ಷದ ಹಿಂದೆ ಬಂದಿತ್ತು, ಅವತ್ತು ಕೂಡ ಅವತ್ತಿನಿಂದ ಇವತ್ತಿನ ತನಕ ಚರ್ಚೆ ಆಗ್ತಲೇ ಇದೆ. ಏನಂತ ಚರ್ಚೆ ಆಗ್ತಾ ಇದೆ? ಪವರ್ ಶೇರಿಂಗ್ ವಿಷಯ, ಪವರ್ ಶೇರಿಂಗ್ ವಿಷಯ. ಆದರೆ ಇಂದಿಗೂ ಕೂಡ ಸ್ವಲ್ಪ ಈಗ ಅನಿಸುತ್ತೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪಿದೆ ಅಂತ. ಯಾಕಂದರೆ D K she C M ಆಗ್ತಾರೆ, ನನಗೂ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ ಅನ್ನೋದು ಡಿ ಕೆ ಆಪ್ತ ಮೂಲಗಳಿಂದ ಶಾಸಕರು ಕೊಟ್ಟಂತ ಮಾಹಿತಿ. ಆದರೆ ಡಿ ಕೆ ಶಿವಕುಮಾರ್ ಆ ಸ್ಥಾನಕ್ಕೂ ಸೂಕ್ತ.
ಸಿದ್ದರಾಮಯ್ಯ ಸೂಕ್ತ ಅಂತ ನಾನು ಅಲ್ಲಾಗ ಹೇಳ್ತಾ ಇಲ್ಲ. ಸಿದ್ದರಾಮಯ್ಯನೂ ಸೂಕ್ತ, ಡಿ ಕೆ ಶಿನೂ ಸೂಕ್ತ, ಪರಮೇಶ್ವರ್ ಅವರು ಸೂಕ್ತ, ಮಹಾದೇವಪ್ಪನವರು ಸೂಕ್ತ, ಅನೇಕ ಲೀಡರ್ಸ್ಗಳಿದ್ದಾರೆ, ರಾಮಲಿಂಗ ರೆಡ್ಡಿ ಅವರಿದ್ದಾರೆ, ಈಶ್ವರ್ ಖಂಡ್ರೆ ಅವರಿದ್ದಾರೆ. ಇವರೆಲ್ಲರೂ ಕೂಡ ಸಿ ಎಂ ಸ್ಥಾನಕ್ಕೆ ಸೂಕ್ತರೆ. ಯಾಕಂದ್ರೆ ಈಗ ಲಿಂಗಾಯತರ ಒಂದು ಕೂಟದಲ್ಲಿ ಕೊಡೋದಾದ್ರೆ ಇವತ್ತು ಯಾರಿದ್ದಾರೆ? ಎಂ ಬಿ ಪಾಟೀಲ್ರಿದ್ದಾರೆ, ಈಶ್ವರ್ ಖಂಡ್ರೆ ಇದ್ದಾರೆ. ಒಂದ್ ವೇಳೆ ನೀವು ರಾಜ್ಯದಲ್ಲಿನ ಅತಿ ಹೆಚ್ಚು ಜಾತಿ, ಅತಿ ಹೆಚ್ಚು ಯಾವ ಜಾತಿಯವರಿದ್ದಾರೆ ಅಂಥವರಿಗೆ ನೀವು ಸ್ಥಾನ ಕೊಡೋದಾದ್ರೆ ಲಿಂಗಾಯತರಲ್ಲಿ ಈಗ ಹೆಸರು ಬರೋದು ಈಶ್ವರ್ ಖಂಡ್ರೆ, ಎಂ ಬಿ ಪಾಟೀಲ್. ಅದೇ ಒಕ್ಕಲಿಗರಲ್ಲಿ ನಾವು ನೋಡೋದಾದ್ರೆ ಡಿ ಕೆ ಶಿವಕುಮಾರ್ ಹೆಸರು. ಈಗ ದಲಿತ ಸಿ ಎಂ ಮಾಡಬೇಕು ಅಂತ ಏನಾದರೂ ಇದ್ರೆ, ಇಲ್ಲ ಅಹಿಂದ ವರ್ಗಕ್ಕೆ ಸೇರಿದವ್ರನ್ನ ಸಿ ಎಂ ಮಾಡಬೇಕು ಅಂತಿದ್ರೆ ಜಿ ಪರಮೇಶ್ವರ್ ಅವರಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ಈಗ ಇವೆಲ್ಲವೂ ಕೂಡ ಈ ಕೊನೆಗೆ ಬಿಟ್ಟಿದ್ದು ಯಾರಿಗೂ ಅಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್. ನೋಡಿ, ಡಿ ಕೆ she ಏನು ಸಾಮಾನ್ಯ ಮನುಷ್ಯನಲ್ಲ. ಡಿ ಕೆ she ಅವರು ಕೂಡ ಪಕ್ಷಕ್ಕಾಗಿ ಸಾಕಷ್ಟು ದುಡಿದಿದ್ದಾರೆ, ಕಾರ್ಯಕರ್ತರ ಧ್ವನಿಯಾಗಿ ನಿಂತಿದ್ದಾರೆ. ಯಾವತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವಿತ್ತೋ ಆ ಬಿಜೆಪಿ ಸರ್ಕಾರವನ್ನ ಎದುರಿಸಿದ್ ಯಾರಾದ್ರೂ ಇದ್ರೆ ಅದು D K Shivakumar. D K Shivakumar ಬಿಜೆಪಿಯ ಹೈಕಮಾಂಡ್ ಅನ್ನು ಕೂಡ ಎದುರು ಹಾಕೊಂಡ್ರು, ಜೈಲಿಗೆ ಹೋಗಿ ಬಂದ್ರು, ಪಕ್ಷವನ್ನ ಸಂಘಟನೆ ಮಾಡಿದ್ರು, ಪಕ್ಷವನ್ನ ಅಧಿಕಾರಕ್ಕೆ ತಂದ್ರು. ಅವರಿಗೆ ಸಿದ್ದರಾಮಯ್ಯ ಕೂಡ ಸಾಥ್ ಕೊಟ್ರು, ಸಿದ್ದರಾಮಯ್ಯ ಅನುಭವ ಅಧಿಕಾರವನ್ನು ಅನುಭವಿಸಿದ್ರು. ಈಗ ಎರಡೂವರೆ ವರ್ಷ C D K D K ಶಿಗೆ ಅಧಿಕಾರ ಕೊಡಬೇಕು ಅನ್ನೋದು ಕೆಲವರ ವಾದ. ಯಾಕಂದ್ರೆ ಅವರು ಕೂಡ ಸಾಕಷ್ಟು ಪರಿಶ್ರಮವನ್ನು ಹಾಕಿದಾಗ ಮಾತ್ರ ರಾಜ್ಯದಲ್ಲಿ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಸಾಧ್ಯವಾಗಿದೆ. C M C M Siddaramaiah ಸಂಘಟನೆ ಮಾಡಿರಬಹುದು, ಡಿ ಕೆ ಶಿವಕುಮಾರ್ ಕೂಡ ಸಂಘಟನೆ ಮಾಡಿದ್ದಾರೆ. ಆದರೆ ಆರ್ಥಿಕವಾಗಿ ಒಂದಿಷ್ಟು ಪಕ್ಷಕ್ಕೆ ಸಹಾಯ ಮಾಡುವ ದೃಷ್ಟಿಯಲ್ಲಿ ಡಿ ಕೆ she ಎತ್ತಿದ ಕೈ, ಕಾರ್ಯಕರ್ತರ ಧ್ವನಿಯಾಗಿ ಅವರ ಜೊತೆ ನಿಂತ್ಕೊಂಡಿದ್ದು ಕೂಡ ಡಿ ಕೆ ಶಿವಕುಮಾರ್. ಹಾಗಾಗಿ ಡಿ ಕೆ ಶಿವಕುಮಾರ್ಗೆ ಸಿ ಎಂ ಸ್ಥಾನ ಒಲಿದ್ರು ಕೂಡ ಅಚ್ಚರಿ ಏನು ಇಲ್ಲ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ವಾಡ್ರಾ ಅವರ ಜೊತೆ ಸಾಕಷ್ಟು ಒಳ್ಳೆಯ ಒಡನಾಟವನ್ನು ಹೊಂದಿದ್ದಾರೆ. ತಿಹಾರ್ ಜೈಲಿನಲ್ಲಿಯೇ ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಆಗಿದ್ರು ಅನ್ನೋದು ಕೂಡ ಕೆಲವೊಂದು ಮೂಲಗಳು ಹೇಳ್ತವೆ. ಅಂದ್ರೆ ಆ ಮಟ್ಟಿಗೆ ಗಾಂಧಿ ಪರಿವಾರದ ಜೊತೆ ಡಿ ಕೆ ಶಿಗಿದೆ. ಇನ್ನೊಂದು ವಿಷಯ ನಾನು ಏನು ಹೇಳ್ತೀನಿ ಅಂದ್ರೆ, D C M D K Shivakumar ಯಾಕೆ ಅವ್ರಿಗೆ ಸಿ ಎಂ ಸ್ಥಾನ ಸಿಗ್ಬೇಕಂದ್ರೆ, ಒಬ್ಬ ಪಕ್ಷದಲ್ಲಿ ಎನ್ ಎಸ್ ಯು ಐ ಕಾರ್ಯಕರ್ತನಾಗಿ, ಯೂತ್ ಕಾಂಗ್ರೆಸ್ ಸೇರಿ ಎಮ್ ಎಲ್ ಎ ಆಗಿ, ಮಿನಿಸ್ಟರ್ ಆಗಿ, ಡಿ ಸಿ ಎಂ ಆಗಿ, ಬಿ ಜೆ ಪಿಯವ್ರು ಕರೆದ್ರು, ಜೆ ಡಿ ಎಸ್ನವ್ರು ಕರೆದ್ರು, ಎಲ್ಲರೂ ಕರೆದ್ರು ಕೂಡ ಇಲ್ಲ ನಾನು ಕಾಂಗ್ರೆಸ್ ಪಕ್ಷದ ಜೊತೆಗೇನೆ ಇರ್ತೀನಿ, ಗಾಂಧಿ ಕುಟುಂಬದ ಜೊತೆಗೆ ಇರ್ತೀನಿ ಅಂತ D C M D K Shivakumar ಗುರುತಿಸ್ಕೊಂಡಂತಹ ವ್ಯಕ್ತಿ. ಪಕ್ಷಕ್ಕೆ ತುಂಬ ಲಾಯಲ್ ಆಗಿದ್ದಾರೆ, ಪಕ್ಷ ಕೊಟ್ಟಂತ ಎಲ್ಲ ಕಾರ್ಯಗಳನ್ನ ಚಾಚು ತಪ್ಪದೆ ಮಾಡಿದ್ದಾರೆ. ದಕ್ಷಿಣ ಭಾರತದಲ್ಲಿ ಎಲ್ಲಿಯೂ ಕೂಡ ಈ ಪಕ್ಷವನ್ನು ಅಧಿಕಾರ ಇಲ್ಲದಂಥ ಸಂದರ್ಭದಲ್ಲಿ ಕೂಡ ಬಿ ಜೆ ಪಿಯಿಂದ ಫ್ರೆಶರ್ ಫ್ರೆಶರ್ ಬಂದಾಗೂ ಕೂಡ ಬಿ ಜೆ ಪಿಯವ್ರನ್ನ ಬಿ ಜೆ ಪಿಯವರು ಇವರ ವಿರುದ್ಧ ಅನೇಕ ರೀತಿಯಲ್ಲಿ ಯೋಜನೆಗಳನ್ನು ರೂಪಿಸಿದ್ರು ಕೂಡ D K D K Shivakumar ಅವು ಯಾವುದುಗಳಿಗೆ ಹೆದರದೆ ಈ ಭಾಗದಲ್ಲಿ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ಸನ್ನು ಬೆಳೆಸಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಅದರ ಫಲ ಅವ್ರು ಯಾವಾಗಲೂ ಹೇಳ್ತಾರೆ, ಶ್ರೀಕೃಷ್ಣನ ಭಗವದ್ಗೀತೆದ ನನ್ನ ಕರ್ಮವನ್ನು ನಾನು ಮಾಡ್ತೀನಿ, ಫಲದ ಅಪೇಕ್ಷೆ ನನಗಿಲ್ಲ, ಫಲ ಕೊಡೋರು ಕೊಡ್ತಾ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಅದಕ್ಕಾಗಿ D C M D K Shivakumar ಕೂಡ ಅದೃಷ್ಟ ಒಲಿದ್ರೆ ಅಚ್ಚರಿ ಏನು ಇಲ್ಲ. ಆದರೆ ನಾನೊಂದು ಹೇಳ್ತೀನಿ, ಈ ಕಾಂಗ್ರೆಸ್ನವರು ಬಿ ಜೆ ಪಿಯವರು ಪ್ರತಿ ಸಲ ಹೇಳ್ತಾರೆ, ನಾವು ದಲಿತರಿಗೆ ಅದನ್ನು ಮಾಡಿದ್ದೀವಿ, ದಲಿತರ ಉದ್ಧಾರ ಆಗಬೇಕು, ದಲಿತರು ಬೆಳಿಬೇಕು, ಈ ರಾಜ್ಯದಲ್ಲಿ ಅವರ ಪ್ರಾತಿನಿಧ್ಯ ಹೆಚ್ಚಾಗಬೇಕು ಅಂತ. ಯಾಕೆ ಈ ಸಿ ಎಂ ವಿಚಾರ ಬಂದಾಗ ಯಾಕೆ ದಲಿತರಿಗೆ ಇವ್ರು ಸಿ ಎಂ ಮಾಡಲ್ಲ ಅನ್ನೋದೇ ನಂದೊಂದು ಯಕ್ಷ ಪ್ರಶ್ನೆ. ಬಿ ಜೆ ಪಿಯವರು ಮಾಡಲ್ಲ, ಕಾಂಗ್ರೆಸ್ನವರು ಮಾಡಲ್ಲ. ಬಿ ಜೆ ಪಿಯಲ್ಲಿಯೂ ಕೂಡ ಘಟಾನುಘಟಿ ದಲಿತ ಸಮುದಾಯದಲ್ಲಿ ಲೀಡರ್ಗಳಿದ್ದಾರೆ, ಕಾಂಗ್ರೆಸ್ಸಲ್ಲಿಯೂ ಕೂಡ ಇದ್ದಾರೆ. ಈಗ ನಮ್ಮ ಪರಮೇಶ್ವರ್ ಅವರಿದ್ದಾರೆ, ಮಹಾದೇವಪ್ಪ ಅವರಿದ್ದಾರೆ, ಮುನಿಯಪ್ಪ ಅವರಿದ್ದಾರೆ, ಇವರೆಲ್ಲರೂ ಇದ್ದಾರೆ. ಇವ್ರನ್ನ ಯಾಕೆ ಸಿ ಎಂ ಮಾಡಲ್ಲ? ಅದು ಕೂಡ ಒಂದು ಯಕ್ಷ ಪ್ರಶ್ನೆ ನನಗೆ. ಇವ್ರು ಬಿ ಜೆ ಪಿ ಅವರು ಅನೇಕ ಜನರು ಇದ್ದಾರೆ, ಆದರೆ ಇಲ್ಲಿ ಯಡಿಯೂರಪ್ಪ ಅವ್ರ ಮಗನೇ ಸಿ ಎಂ ಆಗಬೇಕು, ಇಲ್ಲಿ ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಇಲ್ಲ ಸಿದ್ದರಾಮಯ್ಯ, ಇಲ್ಲಾಂದ್ರೆ ಬೇರೆ ಯಾರಾದ್ರೂ ಆಗಲಿ. ಯಾಕೆ ದಲಿತರು ಯಾವಾಗ ಸಿ ಎಂ ಆಗಬೇಕು, ಯಾವಾಗ ಅವರು ಬೆಳೀಬೇಕು? ಅವ್ರ ಅವ್ರ ಬಗ್ಗೆ ನೀವು ದೊಡ್ಡ ದೊಡ್ಡ ಮ ಕಾರ್ಯಕ್ರಮಗಳಲ್ಲಿ ನಾವು ದಲಿತ ಉದ್ಧಾರಕರು, ದಲಿತರ ದಲಿತ ಸಮುದಾಯಕ್ಕೆ ನಾವು ಆ ಲೋನನ್ನು ಕೊಟ್ಟಿದ್ದೀವಿ, ದಲಿತ ಸಮುದಾಯಕ್ಕೆ ಎಜುಕೇಷನ್ ಲೋನ್ ಕೊಟ್ಟಿದ್ದೀವಿ, ದಲಿತ ಸಮುದಾಯಕ್ಕೆ ಸ್ವಸಹಾಯ ಸಂಘಗಳಿಗೆ ಲೋನ್ ಕೊಟ್ಟಿದ್ದೀವಿ. ಲೋನ್ ಕೊಡ್ತೀರಾ ಸ್ವಾಮಿ? ಯಾಕೆ ನಿಮ್ಮ ಜೊತೆ ಕುರ್ಚಿ ಹಾಕ್ಕೊಂಡು ನಿಮಗೆ ನೀವು ಯಾಕೆ ಸಿ ಎಂ ಸ್ಥಾನವನ್ನು ಕೊಡಲ್ಲ ಬಿ ಜೆ ಪಿ ಕಾಂಗ್ರೆಸ್ನವರು? ಯಾಕೆ ದಲಿತರು ಉದ್ಧಾರ ಮಾಡಬೇಕಂತ ನಿಮ್ಮ ಮನಸ್ಸಲ್ಲಿದ್ದರೆ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಬಿ ಜೆ ಪಿ ಹೈಕಮಾಂಡ್ಗೆ ನಾನು ಒಂದು ಮಾತನ್ನು ಸ್ಪಷ್ಟವಾಗಿ ಕೇಳ್ತೀನಿ, ಯಾಕೆ ರಾಜ್ಯದಲ್ಲಿ ದಲಿತ ಮುಖಂಡರು ಇಲ್ವಾ? ದಲಿತ ಮುಖಂಡರಿಗೆ ಸಿ ಎಂ ಸ್ಥಾನವನ್ನ ಕೊಡಿ, ಹಿಂದುಳಿದ ವರ್ಗದವರಿಗೆ ಸಿ ಎಂ ಸ್ಥಾನವನ್ನ ಕೊಡಿ, ಮೈನಾರಿಟೀಸ್ಗಳಿಗೆ ಕೊಡಿ, ಯಾಕೆ ಕೊಡಲ್ಲ? ಅಲ್ಲಿ ನಾನು ಅನ್ನೋದು ಕೇವಲ ಮಾತುಗಳಿಗೆ, ನಿಮ್ಮ ಭಾಷಣದಲ್ಲಿ ಆಡುವಂಥ ಮಾತುಗಳು ಕೇವಲ ಭಾಷಣಕ್ಕೆ ಸೀಮಿತ ಆಗದೆ ಇರಲಿ, ನಿಜವಾಗಿಯೂ ಕೂಡ ಅದೇ ನಿಜ ಜೀವನದಲ್ಲಿಯೂ ಕೂಡ ಬರಲಿ. ಯಾಕಂದರೆ ಬಸವಣ್ಣನ ತತ್ವಗಳನ್ನು ಆಧರಿಸಿ ನಮ್ಮ ಕಾಂಗ್ರೆಸ್ ಪಕ್ಷ ನಡೆಯುತ್ತೆ ಅಂತ ಇವ್ರು ಹೇಳ್ತಾರೆ, ನಮ್ಮ ಬಿ ಜೆ ಪಿ ಪಕ್ಷ ಕೂಡ ಬಸವಣ್ಣನ ತತ್ವ ಆದರ್ಶಗಳನ್ನು ನಡೆಸ. ಅಲ್ಲಮ ಪ್ರಭು ಯಾವ ಸಮುದಾಯಕ್ಕೆ ಸೇರಿದವರು? ಅವ್ರನ್ನ ಪೀಠಾಧ್ಯಕ್ಷರಾಗಿ ಮಾಡಿದ್ರು ಬಸವಣ್ಣನವರು. ಬಸವಣ್ಣನ ತತ್ವ ಆದರ್ಶಗಳನ್ನು ಪಾಲಿಸುವಂಥ ಕಾಂಗ್ರೆಸ್ ಬಿ ಜೆ ಪಿಗರೇ ನಿಮಗೆ ತಾಕತ್ತು ದಮ್ಮು ಇದ್ರೆ ದಲಿತರಿಗೆ ಸಿ ಎಂ ಮಾಡಿ ಈ ರಾಜ್ಯಕ್ಕೆ ಒಬ್ಬ ದಲಿತ ಸಿ ಎಂ ಅನ್ನ ಕೊಟ್ಟಂತ ಹೆಸರು ನಿಮ್ಮದಾಗುತ್ತೆ. ಆವಾಗ ನಾನು ನಿಜವಾಗಿ ಒಪ್ಕೋತೀನಿ, ನಿಮ್ಮ ನಿಮ್ಮ ಪಕ್ಷಗಳು ಬಸವ ಧರ್ಮವನ್ನು ಪಾಲಿಸುತ್ತವೆ, ನಿಮ್ಮ ಧರ್ಮಗಳು ಬಸವಣ್ಣನ ಆಚರಣೆಗಳು ಪಾಲಿಸುತ್ತೆ ಅಂತ ನಾನು ಒಪ್ಕೋತೀನಿ. ಅಲ್ಲಿಯ ತನಕ ನೀವು ಯಾರು ಕೂಡ ದಲಿತ ಉದ್ಧಾರಕರು ಅಲ್ಲ, ಬಸವ ತತ್ವದ ವಿರೋಧಿಗಳು ನೀವೆಲ್ಲ. ಯಾಕಂದ್ರೆ ಬಸವ ತತ್ವದ ಹೆಸರು ಹೇಳಿ ನೀವು ಪ್ರಚಾರ ಮಾಡ್ತೀರಿ, ಬಸವಣ್ಣನವರ ಹೆಸರನ್ನು ಬಳಸ್ಕೋತೀರಿ ಪೊಲಿಟಿಕಲಿ ಆಗಿ, ನಾವು ಅದನ್ನು ಮಾಡಿದ್ದೀವಿ ಇದನ್ನು ಮಾಡಿದ್ವಿ ಅಂತ. ಯಾಕೆ ಬಸವಣ್ಣನವರ ಆಚರಣೆಗಳು ವಿಚಾರಗಳು ಯಾಕೆ ನಿಜ ನಿಜ ರೂಪದಲ್ಲಿ ಬರುವುದಿಲ್ಲ ಅನ್ನೋದು ಇವತ್ತಿಗೂ ಕೂಡ ಒಂದು ಯಕ್ಷ ಪ್ರಶ್ನೆಯಾಗಿ ನನಗೆ ಮೂಡಿದೆ. ಎಸ್, ಇವತ್ತಿನ ಈ ಒಂದು ಸುದ್ದಿಯೊಂದಿಗೆ ಪ್ರೈಮ್ ಟೈಮನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆಯ ಪ್ರೈಮ್ ಟೈಮ್ನಲ್ಲಿ ಭೇಟಿ ಆಗ್ತೀನಿ.